ক্রমি নিজ হোলা মুহী ಕರ್ನಾಟಕದಲ್ಲಿ ನೀರು ಸಂಪೂರ್ಣ ಬತ್ತಾಗಿದೆ ಜಲಾಶಯಗಳಲ್ಲಿ ನೀರು ಸಂಪೂರ್ಣ ಬತ್ತಾಗಿದೆ ರಾಜ್ಯಕ್ಕೆ ಮಳೆ ಆಗಿಲ್ಲ ಒಮ್ಮೆ ಜನಗಳ ಪರಿಸ್ಥಿತಿ ಸಂಪೂರ್ಣ ಜಾಧ ಆಗುತ್ತೆ ನೀರು ಸಿಗಲ್ಲ ಜನ ಕರುಗಳಿಗೆ ನೀರು ಸಿಗಲ್ಲ ರೈತರಿಗೆ ನೀರು ಸಿಗಲ್ಲ ಅಂತ ಹೇಳಿ ಎಚ್ಎಂಕೆಯನ್ನು ಕೊಡುವ ಮುಖಾಂತರ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ತಮಿಳುನಾಡು ಸರ್ಕಾರ ಮತ್ತು ಸರ್ಕಾರಕ್ಕೆ ನಿಜವಾದ ನೈತಿಕತೆ ಇದ್ರೆ ಈಗಲಾದ್ರೂ ನಮ್ಮ ಬಿಟ್ಟು ರಾಜಕೀಯ ನಿಲ್ಲಿಸಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ ಮತ್ತು ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಕಾವೇರಿ ನಿರ್ಮಾಣ ಮಂಡಳಿಯನ್ನ ಕೇಂದ್ರ ಸರ್ಕಾರ ತಕ್ಷಣ ವಜಾ ಮಾಡಬೇಕು ರಾಜ್ಯ ವನ್ನ ಮರೆತು ಹೋರಾಟ ಅಂತೇಳಿ ಒತ್ತಾಯವನ್ನು ಅವರಿಗೆ ಅಲ್ಲಿ ಅವರಿಗೆ ಚಾನೂ ಹೋರಾಟವನ್ನು ಮುಂದುವಂಥ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ